ತುಳಸಿದಾಸರು ಹನುಮಂತನ ಪರಮ ಭಕ್ತರು. ರಾಮನಾಮದಿಂದಲೇ ಅವರು ಆಧ್ಯಾತ್ಮದಲ್ಲಿ ಉನ್ನತ ಸಂತರಲ್ಲಿ ಪ್ರಥಮರು ಕೂಡ. ಅವರು ರಚಿಸಿದ ಎಷ್ಟೋ ಕೀರ್ತನೆಯಲ್ಲಿ ಅತ್ಯಂತ ಪ್ರಚಲಿತವಾದ Hanuman ಚಾಲೀಸ ಇದೆ. Hanuman ಚಾಲೀಸ ತುಳಸಿದಾಸರು ಸೆರೆವಾಸದಲ್ಲಿ ಇದ್ದಾಗ ಬರೆದಂತಹ ಅದ್ಭುತ ರಚನೆ. ಯಾವುದೇ ಮನುಷ್ಯ ಎಷ್ಟೇ ಕಷ್ಟದಲ್ಲಿ ಇರಲಿ, ಯಾವುದೇ ಕಾಯಿಲೆಗೆ ತುತ್ತಾಗಿರಲಿ, ಎಷ್ಟೇ ಸಾಲಗಳಿರಲಿ, 48 ದಿನ ಸಂಕಲ್ಪ ಮಾಡಿ ಬೆಳಿಗ್ಗೆ ಮತ್ತು ಸಂಜೆ Hanuman ಚಾಲೀಸ ಪಾರಾಯಣ ಮಾಡಿದರೆ ಅದೆಂಥದ್ದೇ ಕಷ್ಟಗಳಿದ್ದರೂ ದೂರಾಗುತ್ತದೆ. ಇದು ನನ್ನ ಅನುಭವವೂ ಕೂಡ. ಇಂಥ ಅದ್ಭುತ ರಚನೆಯನ್ನು ಕೊಟ್ಟ ತುಳಸಿದಾಸರ ಜೀವನ ಚರಿತ್ರೆಯ ಒಂದು ಭಾಗವನ್ನಷ್ಟೇ ನಾನು ನಿಮಗೆ ತಿಳಿಸುತ್ತಿರುವೆ. ಅಲಹಾಬಾದ್ನಲ್ಲಿ ಹುಟ್ಟಿದ ತುಳಸಿದಾಸರು ರಾಯಪುರ ಎಂಬ ಹಳ್ಳಿಗೆ ಸೇರಿದವರು. ಅಭುಕ್ತ ಮೂಲ ನಕ್ಷತ್ರದಲ್ಲಿ ಹುಟ್ಟಿದ್ದರಿಂದ ಜ್ಯೋತಿಷಿಗಳು ತಂದೆ ತಾಯಿಯು ಸಾವಾಗುವುದು ಎಂದು ಜಾತಕದಲ್ಲಿ ಇದೆ ಎಂದಾಗ ತಂದೆ ಮಗುವನ್ನು ಎಲ್ಲಾದರೂ ಬಿಟ್ಟು ಬರುತ್ತೇನೆ ಎನ್ನುತ್ತಾರೆ. ತಾಯಿ ನನ್ನ ಮಗನಿಗೆ ಯಾವ ದೋಷವೂ ಇಲ್ಲ, ನಾನೇ ನನ್ನ ಮಗನನ್ನು ಸಾಕುತ್ತೇನೆ ಎಂದು ಹಠ ಮಾಡುತ್ತಾಳೆ. ಆದರೆ ಕೆಲವು ವರ್ಷದ ನಂತರ ತಾಯಿಯು ಕೊನೆಯುಸಿರು ಎಳೆಯುತ್ತಾರೆ, ಅಂದರೆ ಸಾವಿಗೆ ಈಡಾಗುತ್ತಾರೆ. ತಂದೆಗೆ ಮಗನ ದೋಷದಿಂದ ನನ್ನ ಹೆಂಡತಿ ಸತ್ತಳು ಎಂದು ದೂರದ ಊರಿಗೆ ಕರೆದುಕೊಂಡು ಹೋಗಿ ತುಳಸಿದಾಸರನ್ನು ಬಿಟ್ಟು ಬರುತ್ತಾರೆ. ಸಣ್ಣ ಹುಡುಗ ದಾರಿ ತಿಳಿಯದೆ ಅಳುತ್ತಾ ನಿಂತಿದ್ದನ್ನು ನೋಡಿದ ಯಾರೋ ಅಜ್ಜಿ ಮಗುವನ್ನು ಸಾಕಲು ಶುರು ಮಾಡುತ್ತಾರೆ. ಹೀಗೆ ದಿನಗಳು ಕಳೆದಂತೆ ಅಜ್ಜಿ, ತುಂಬ ದಿನ ನಾನು ಬದುಕುವುದಿಲ್ಲ, ನಾಳೆ ನಿನಗೆ ಯಾರೂ ದಿಕ್ಕಿಲ್ಲ, ಆದ್ದರಿಂದ ನೀನು ನನ್ನ ಜೊತೆ ಬಾ ಎಂದು ಊರ ಹೊರಗಿದ್ದ ಹನುಮಂತನ ದೇವಸ್ಥಾನದ ಬಳಿ ಕರೆದುಕೊಂಡು ಬರುತ್ತಾರೆ. ಇನ್ನು ನಿನಗೆ ಈ ಹನುಮಂತನೇ ತಂದೆ ತಾಯಿ ಎಲ್ಲ ಎಂದು ಹೇಳಿ ಅಜ್ಜಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಏನು ತಿಳಿಯದ ಆ ಮಗು ಆ ದೇವಸ್ಥಾನದಲ್ಲೇ ಉಳಿದುಕೊಳ್ಳುತ್ತದೆ. ಅರ್ಚಕರು ಹೇಳುತ್ತಿದ್ದ ರಾಮಜಪವನ್ನು ತುಳಸಿದಾಸರು ನಿತ್ಯ ಕೇಳಲು ಅವರು ಕೂಡ ಹೇಳಲು ಶುರು ಮಾಡುತ್ತಾರೆ. ಅಲ್ಲಿಗೆ ಬರುವ ಭಕ್ತರು ಇದನ್ನು ನೋಡಿ ತುಳಸಿದಾಸರಿಗೆ ರಾಂಬೋಲ ಎಂದು ಹೆಸರಿಟ್ಟರು. ಸ್ವಲ್ಪ ವರ್ಷಗಳು ಕಳೆದ ನಂತರ ಒಬ್ಬ ಗುರು ಬಂದು ತುಳಸಿದಾಸರಿಗೆ ತಾರಕ ಮಂತ್ರವನ್ನು ಉಪದೇಶ ಮಾಡುತ್ತಾರೆ. ಆ ಮಂತ್ರ ಜಪದಿಂದ ತುಳಸಿದಾಸರಿಗೆ ಆಧ್ಯಾತ್ಮಿಕ ದಾರಿ ಸಿಗುತ್ತದೆ. ಹೀಗೆ ಒಂದು ದಿನ ಭಕ್ತರೊಬ್ಬರು ತನ್ನ ಮಗಳನ್ನು ಕರೆದುಕೊಂಡು ದೇವಸ್ಥಾನಕ್ಕೆ ಬಂದಾಗ ತುಳಸಿದಾಸರನ್ನು ನೋಡಿ ಇಷ್ಟಪಡುತ್ತಾರೆ. ತುಳಸಿದಾಸರಿಗೆ ನನ್ನ ಮಗಳನ್ನು ಮದುವೆ ಮಾಡಿಕೊಳ್ಳಿ ಎಂದಾಗ ಹನುಮಂತನೇ ತಂದೆ ತಾಯಿ ಎಲ್ಲ, ನನಗೆ ಯಾರೂ ಇಲ್ಲ ಎಂದಾಗ ಆ ಭಗವಂತನ ಇಚ್ಛೆ ಎಂದು ಒಪ್ಪಿಕೊಳ್ಳುತ್ತಾರೆ. ಮದುವೆಯಾದ ನಂತರ ಹೆಂಡತಿಯ ಮೋಹದ ಮೇಲಿದ್ದ ಪ್ರೀತಿಗೆ ರಾಮಜಪ ಹನುಮಂತನ ಉಪಾಸನೆಯನ್ನು ಬಿಟ್ಟು ಬಿಡುತ್ತಾರೆ.
ಹೆಂಡತಿಯ ಮೇಲೆ ಇದ್ದ ಅತಿಯಾದ ಪ್ರೀತಿ ಎಲ್ಲವನ್ನೂ ಕೂಡ ಮರೆಯುವಂತೆ ಮಾಡಿಬಿಡುತ್ತದೆ. ಯಾಕಾಗಿ ಪ್ರೀತಿ ಜಾಸ್ತಿ ಆಗುತ್ತೆ ಎಂದರೆ, ತಂದೆ ತಾಯಿಯ ಪ್ರೀತಿ ಸಿಗದೇ ಇದ್ದ ದಾಸರಿಗೆ ಹೆಂಡತಿಯಿಂದ ಸಿಕ್ಕ ಕಾಳಜಿ ಮತ್ತು ಸೌಂದರ್ಯಕ್ಕೆ ಸೋತು ಹೋಗುತ್ತಾರೆ. ಜಗತ್ತಿನಲ್ಲಿ ಇನ್ಯಾವ ಸುಖವೂ ಕೊಡದ ಸುಖ ಹೆಂಡತಿಯಿಂದಲೇ ಎನ್ನುವ ಭಾವನೆಯಲ್ಲಿ ಜಪ ಉಪಾಸನೆಯನ್ನು ಬಿಟ್ಟು ಬಿಡುತ್ತಾರೆ. ಹೆಂಡತಿ ತವರು ಮನೆಗೆ ಹೋಗಿ ಬರುತ್ತೇನೆ ಎಂದಾಗ ಕೋಪಗೊಳ್ಳುವ ದಾಸರು ಸಂಜೆ ಎಷ್ಟೊತ್ತಿಗೆ ಆದರೂ ಕೂಡ ಮನೆಗೆ ಬರಬೇಕೆಂದು ತಿಳಿಸುತ್ತಾರೆ. ಒಂದು ದಿನ ಎಷ್ಟೋ ಯುಗಗಳು ಕಳೆದಂತೆ ಭಾಸವಾಗುತ್ತದೆ ದಾಸರಿಗೆ. ರಾತ್ರಿಯಾದರೂ ಹೆಂಡತಿ ದಾರಿಯನ್ನೇ ಕಾಯುತ್ತಿರುತ್ತಾರೆ. ದಾಸರ ಹೆಂಡತಿ ಬರುವುದಿಲ್ಲ ಎಂಬುದು ತಿಳಿಯುತ್ತದೆ. ತಕ್ಷಣ ಹೆಂಡತಿಯ ಮನೆಯ ಕಡೆ ಹೋಗುವ ಆಲೋಚನೆ ಮಾಡುತ್ತಾರೆ. ಮಳೆ ಜೋರಾಗಿ ಬರುತ್ತಿರುತ್ತದೆ. ಅವರಿಗೆ ಯಾವುದು ಕೂಡ ಅರಿವಿಗೆ ಬರುವುದಿಲ್ಲ. ಮಳೆಯಲ್ಲಿ ನೆನೆಯುತ್ತಾ ಓಡುತ್ತಾ ಹೆಂಡತಿಯ ಮನೆಯ ಬಳಿ ಬಂದು ನಿಲ್ಲುತ್ತಾರೆ. ಅವರಿಗೆ ಒಂದು ಆಲೋಚನೆ ಬರುತ್ತದೆ. ಮುಂದಿನ ಬಾಗಿಲು ಬಡಿದರೆ ಯಾರಾದರೂ ನೋಡುತ್ತಾರೆ ಎಂದು ಮನೆಯ ಹಿಂದಿನ ಬಾಗಿಲು ಬಳಿ ಬಂದು ಬಾಗಿಲು ಬಡಿಯುತ್ತಾರೆ. ಇಷ್ಟೊತ್ತಿಗೆ ಯಾರೋ ಹಿಂದಿನ ಬಾಗಿಲು ಬಡಿಯುತ್ತಿರುವ ಸದ್ದನ್ನು ಕೇಳಿ ಭಯದಿಂದಲೇ ಬಾಗಿಲು ತೆರೆಯುತ್ತಾಳೆ ಹೆಂಡತಿ. ಮುಂದೆ ನೋಡಿದರೆ ದಾಸರು ನಿಂತಿರುತ್ತಾರೆ. ದಾಸರ ಅವಸ್ಥೆ ಯಾವ ರೀತಿ ಇತ್ತು ಎಂದರೆ, ಮಳೆಯಲ್ಲೇ ನೆನೆಯುತ್ತಾ ಬಂದ ಅವರ ಸ್ಥಿತಿ ನೋಡಿ ಹೆಂಡತಿಗೆ ಗಾಬರಿಯಾಗುತ್ತದೆ. ಯಾಕೆ, ಏನಾಯಿತು ಎಂದು ಕೇಳುತ್ತಾಳೆ. ಆದರೆ ದಾಸರಿಗೆ ಮನಸ್ಸಿನಲ್ಲಿ ಯಾವ ಭಾವನೆ ಇತ್ತೆಂದರೆ, ನನ್ನ ಹೆಂಡತಿ ನನ್ನ ನೋಡಿದ ತಕ್ಷಣ ಖುಷಿ ಪಡುತ್ತಾ ಕೊಂಡಿರುತ್ತಾರೆ. ಆದರೆ ಹೆಂಡತಿ ಕೇಳಿದ ಪ್ರಶ್ನೆಗೆ ಅವರು ನಿನ್ನನ್ನೇ ನೋಡಲು ಬಂದೆ ಎಂದಾಗ ಹೆಂಡತಿಗೆ ಕೋಪ ಬರುತ್ತದೆ. ನಿಮಗೆ ಹುಚ್ಚು ಹಿಡಿದಿದೆ. ನನ್ನ ದೇಹದ ಮೇಲೆ ಇರುವ ಈ ಆಸೆಗೆ ನೀವು ಮಳೆಯಲ್ಲೇ ಬಂದಿರುವ ನಿಮ್ಮ ಈ ಅವಸ್ಥೆಯನ್ನು ನೋಡಿ ನನಗೆ ಅಸಹ್ಯ ಹುಟ್ಟುತ್ತಿದೆ. ಈ ದೇಹ ಮತ್ತು ಮೂಳೆಯ ಮೇಲೆ ಇರುವ ನಿಮ್ಮ ಈ ಬಯಕೆ ರಾಮನನ್ನು ನೋಡಲು ಇದೇ ಕಾಮನೆ ಇದ್ದಿದ್ದರೆ ಇಷ್ಟೊತ್ತಿಗೆ ರಾಮನ ದರ್ಶನವಾಗುತ್ತಿತ್ತು ಎನ್ನುತ್ತಾಳೆ. ರಾಮನ ದರ್ಶನ ಎಂಬ ಪದ ದಾಸರ ಕಿವಿಗೆ ಬಿದ್ದ ತಕ್ಷಣ ಅವರಿಗೆ ಅಲ್ಲಿಯೇ ಜ್ಞಾನೋದಯವಾಗುತ್ತದೆ. ಹೌದು, ನಾನು ಇಷ್ಟು ದಿನ ಈ ಮೋಹದ ಆಸೆಗಳಿಗೆ ಅಂಟಿಕೊಂಡಿದ್ದೆ. ಆದರೆ ಇಂದು ನನ್ನ ಹೆಂಡತಿ ಹೇಳಿದ ಮಾತು ನಿಜ. ನಾನು ತಪ್ಪು ಮಾಡಿದೆ ಎಂದು ಹೆಂಡತಿಯ ಕಾಲುಗಳಿಗೆ ವಂದಿಸುತ್ತಾ, ನನಗೆ ನಿನ್ನಿಂದ ಇಂದು ಜ್ಞಾನದ ಅರಿವು ಮೂಡಿದೆ. ತಾಯಿ, ನನ್ನನ್ನು ಕ್ಷಮಿಸು. ನೀನು ನನ್ನ ಗುರುವಿನ ಸ್ಥಾನದಲ್ಲಿ ಇರುವೆ. ನಾನು ಮತ್ತೆ ಬರುವುದಿಲ್ಲ ಎಂದು ಅಲ್ಲಿಂದ ವಾರಣಾಸಿಯ ಕಡೆಗೆ ಬರುತ್ತಾರೆ. ಮುಂದೆ ನಡೆದಿದ್ದೇ ಅದ್ಭುತ ರಚನೆಗಳು. ನನಗೆ ತಿಳಿದ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.